ರೊಚ್ಚಿಗೆದ್ದಿರುವ ಒಂಟಿ ಕಾಡಾನೆ ರೇಡಿಯೋ ಕಾಲರ್ ಅಳವಡಿಕೆ ಭಿನ್ನತೆಯಾಯಿತೆ. ಅರೆಹಳ್ಳಿ ಬೇಲೂರು ತಾಲೂಕಿನ ಬಿಕ್ಕೋಡು ಗ್ರಾಮದ ಲಿಂಗಾಪುರ ಎಸ್ಟೇಟ್ನಲ್ಲಿ ಇಂದು ಬೆಳಿಗ್ಗೆ ತೋಟದ ಕೂಲಿ ಕಾರ್ಮಿಕರು ಕೆಲಸ ಮಾಡುತ್ತಿದ್ದ ವೇಳೆ ಒಂಟಿ ಕಾಡಾನೆ ದಾಳಿಯಿಂದ ಒಬ್ಬರಿಗೆ ತೀವ್ರ ಗಾಯಗಳಾಗಿ ಹಾಗೂ ಇನ್ನುಳಿದ ಮೂರ್ನಾಲ್ಕು ಕಾರ್ಮಿಕರು ತಪ್ಪಿಸಿಕೊಂಡು ಓಡುವಾಗ ಬಿದ್ದು ಸಣ್ಣ ಪುಟ್ಟ ಗಾಯಗಳಾಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ನಂತರ ಸ್ಥಳಕ್ಕಾಗಮಿಸಿ ಒಂಟಿ ಕಾಡಾನೆಯ ಚಲನವಲನದ ಬಗ್ಗೆ ಕಾರ್ಯಪ್ರವೃತ್ತರಾದ ಅರಣ್ಯ ಇಲಾಖೆ ಹಾಗೂ ಎಟಿಎಫ್ ಸಿಬ್ಬಂದಿಗಳನ್ನು ಸಹ ಬೆನ್ನಟ್ಟಿದ್ದು ಜೀಪ್ ಹತ್ತಿ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಇದಾದ ಕೆಲ ಹೊತ್ತಿನಲ್ಲಿಯೇ ಹತ್ತಿರದ ಕಡೆಗರ್ಜೆ ಗ್ರಾಮಕ್ಕೆ ಲಗ್ಗೆ ಇಟ್ಟು ರಸ್ತೆ ದಾಟುತ್ತಿದ್ದ ವೇಳೆ ಗ್ರಾಮದ ಕೆಲ ಯುವಕರು ಕ್ಯಾಮೆರಾದಲ್ಲಿ ವಿಡಿಯೋ ಸೆರೆ ಹಿಡಿಯಲು ಮುಂದಾಗಿದ್ದು ಇದನ್ನು ಕಂಡು ಆಕ್ರೋಶಗೊಂಡ ಒಂಟಿ ಕಾಡಾನೆ ಅವರನ್ನು ಸಹ ಬೆನ್ನಟ್ಟಿದ್ದು ಕೆಲ ದೂರ ಗಾಬರಿಯಿಂದ ಓಡಿ ತಪ್ಪಿಸಿಕೊಂಡಿರುವ ವಿಡಿಯೋ ಮೊಬೈಲ್ನಲ್ಲಿ ಸೆರೆ ಹಿಡಿದು ಜಾಲತಾಣದಲ್ಲಿ ಹರಿಬಿಟ್ಟಿದ್ದಾರೆ. ಜನರನ್ನು ಕಂಡೊಡನೆ ರೊಚ್ಚಿಗೆಲ್ಲುತ್ತಿರುವ ಈ ಒಂಟಿ ಕಾಡಾನೆಯು ಮೊನ್ನೆಯಷ್ಟೇ ಕಾರ್ಯಾಚರಣೆ ಮೂಲಕ ಬಿಕ್ಕೋಡು ಬಳಿ ಸೆರೆ ಹಿಡಿದು ರೇಡಿಯೋ ಕಾಲರ್ ಅಳವಡಿಸಿರುವ ಒಂಟಿ ಕಾಡಾನೆ ಎಂದು ತಿಳಿದು ಬಂದಿದ್ದು, ರೇಡಿಯೋ ಕಾಲರ್ ಅಳವಡಿಕೆಯಿಂದ ಏನಾದರೂ ಭಿನ್ನತೆ ಕಾಣಿಸಿಕೊಂಡಿರಬಹುದು ಎಂದು ಹಲವರು ಸಾರ್ವಜನಿಕ ವಲಯದಲ್ಲಿ ಅಭಿಪ್ರಾಯ ವ್ಯಕ್ತಪಡಿಸಿದ್ದಲ್ಲದೆ ಅರಣ್ಯ ಇಲಾಖೆಯವರು ಕಾಡಾನೆಗಳಿರುವ ಪ್ರದೇಶದಲ್ಲಿ ಜಾಗ್ರತೆ ವಹಿಸಿ ಎಂದು ಸಾರ್ವಜನಿಕರಿಗೆ ಪದೇ ಪದೇ ಎಚ್ಚರಿಕೆ ಮಾಹಿತಿ ನೀಡುತ್ತಿದ್ದರೂ ಗಮನಹರಿಸದೆ ಕೆಲ ಸಾರ್ವಜನಿಕರು ಇಂತಹ ಅಜಾಗರೂಕತೆಯ ವಿಡಿಯೋ ಸೆರೆ ಹಿಡಿಯಲು ಮುಂದಾಗುತ್ತಿರುವುದು ಹೆಚ್ಚಿನ ಅಪಾಯಕ್ಕೆ ಎಡೆ ಮಾಡಿಕೊಟ್ಟಂತೆ ಎಂದು ಗ್ರಾಮದ ಹಲವರು ಅನಿಸಿಕೆಗಳನ್ನು ಹಂಚಿಕೊಳ್ಳುತ್ತಿದ್ದರು.
ಮನು ಅವ್ನು ಪಾತ್ರೆ ಮಾಡ್ತಾನಲ್ಲ, ಮನೆ ಪಾತ್ರೆ ಮಾಡ್ತಾನಲ್ಲ, ಮನೆ ಪಾತ್ರೆ ಮಾಡ್ತಾನಲ್ಲ, ಅಲ್ಲಿಗೆ ಅಲ್ಲಿಗೆ ಅಲ್ಲೇ ಅಲ್ಲೇ ಇರು, ಅಲ್ಲಿ ಆನೆ ಪಾಸ್ ಆಗುತ್ತೆ. ಬನ್ರಿ ಹಿಂದೆ, ಬರ್ರಿ ಬರ್ರಿ ಹಿಂದಕ್ಕೆ, ಆಯ್ತಾ? ಅಲ್ಲೇ ಇರು, ಅಲ್ಲಿ ಪಾಸ್ ಆಗುತ್ತೆ. ಈಗ ಮೂವಲ್ಲ ರೋಡ್ ಪಾಸ್ ಆಯಿತು. ಅಲ್ಲೇ ಅಲ್ಲೇ ನಿಂತ್ಕೊಂಡು ವೆಯ್ಟ್ ಮಾಡು, ಮುಂದಕ್ಕೆ ಯಾರನ್ನೂ ಜನ ಬಿಡಬೇಡ. ಆ ಪಾತ್ರೆ ಅಂಗಡಿಯಲ್ಲಿ ಹಿಂದೆ ಕೆಲಸ ಮಾಡ್ತಾನೆ.
ಹೋಗ್ಬಿಡಿ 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 ಹೋಗ್ಬಿಡಿ, ದಯವಿಟ್ಟು ದಯವಿಟ್ಟು ಯಾರು. ನಾನು ತಗೊಂಡೆ.